ನನ್ನ ಹೆಸರು ಚಂದ್ರಕಿಶೋರ್ ಅಂತ. ಇದುವರೆಗೂ ಸೀರಿಯಲ್ಲೇ ಮಾಡ್ಕೊಂಡ್ ಬಂದಿದ್ದೆ. ಫಸ್ಟ್ ಟೈಮು ನನಗೆ ಸ್ಕ್ರೀನ್ ಅಲ್ಲಿ ಒಂದು ಅವಕಾಶ ಕೊಟ್ಟಂತ ಮುಮ್ತಾಜ್ ಮುರಳಿ ಅವ್ರಿಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ನಾನು ಚಿಕ್ಕಿರೋದು ಚಿಕ್ಕ ಪಾತ್ರ ಆದ್ರೂ ನನಗೆ ಏನ್ ಮಾಡಕ್ಕಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ. ನಾನು ಆಕ್ಟ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೊಂದು ಟೇಕ್ ತಗೊಳ್ಳಿ, ಇನ್ನೊಂದು ಟೇಕ್ ತಗೊಳ್ಳಿ ಅಂತ ನಮ್ಮ ಮುಮ್ತಾಜ್ ಮು- ಮುರಳಿ ಅವರು ತುಂಬಾ ಸಪೋರ್ಟ್ ಮಾಡಿ ನನ್ನ ಈ ಸ್ಕ್ರೀನಲ್ಲಿ ಬರೋ ತರ ಮಾಡಿದ್ದಾರೆ. And thank you so much Murali sir. Sir, ತುಂಬಾನೇ ಖುಷಿ ಆಗ್ತಿದೆ ನನಗೆ. ಈ ತರ ಕ್ರೇಜ್ ಬರೋದಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ತುಂಬಾ ಖುಷಿ ಆಗ್ತಿದೆ. ಇನ್ನ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ನನ್ಗೆ ಅವಕಾಶ ಬಂದು ಅವ್ರನ್ನೆಲ್ಲ ಮನರಂಜನೆ ಕೊಡೋಕೆ ತುಂಬಾ ಇಷ್ಟಪಡ್ತೀನಿ ಸರ್. ಒಳ್ಳೆ ಅವಕಾಶ ಬಂದು thank you ಸರ್.
ಈಗ ನೀವು
ಸಖತ್ತಾಗಿತ್ತು. ನನಗಂತೂ ತುಂಬಾ ಎಕ್ಸೈಟ್ ಆಗಿತ್ತು. ಅಲ್ಲಿರೋರೆಲ್ಲ ನನ್ ನನ್ಗೆ ಗೊತ್ತಿಲ್ಲ ಸರ್, ತುಂಬಾನೇ ಎಕ್ಸೈಟ್ ಆಗಿದ್ದೀನಿ. ತುಂಬಾನೇ ಖುಷಿ ಆಯ್ತು ಸರ್ ನನಗೆ.
ಈ ತರ ಏಕಾಗಿದ್ದೀರಾ? ಮೊದಲನೇ ಸಿನಿಮಾಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ.
ಹಾ.
ಇನ್ನು ಹಲವಾರು ಸಿನಿಮಾ ನೋಡ್ಬೇಕು ಅಂತ.
ಖಂಡಿತ ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ. ಆ, ಒಂದ್ ಎರಡು ಮಾತುಕತೆ ನಡೀತಾ ಇದೆ ಸದ್ಯದಲ್ಲಿ. ಇನ್ನ ಬೇಗ, ಆದಷ್ಟು ಬೇಗ ಇನ್ನೊಂದ್ಸತಿ ತೆರೆ ಮೇಲೆ ಬರ್ಬೇಕಂತ ತುಂಬಾ ಇಷ್ಟ ಇದೆ. ಬಂದೇ ಬರ್ತೀನಿ ಸರ್.
ಬರೋದಕ್ಕಿಂತ ಮುಂಚೆ ಹೀರೋ ತರ ರೆಡಿ ಇದೆ.
ಅಯ್ಯೋ, thank you sir. ನಿಮ್ ಸಪೋರ್ಟ್ ಯಾವಾಗ್ಲೂ ನನ್ನ ಮೇಲೆ ಇರ್ಲಿ. ಸಪೋರ್ಟ್ ಮಾಡಿ ಬೆಳೆಸಿ ಅಷ್ಟೇ ಸರ್ ನಾನು ಕೇಳ್ಕೊಳ್ತೀನಿ.